ಸ್ನೇಹಿತರೆ ನಮಸ್ಕಾರ. dharmastala ದ ಇಡೀ ಪ್ರಕರಣ ಏನಿದೆ ಅಂದರೆ ಆರಂಭದಿಂದ ಇಲ್ಲಿವರೆಗೂ ನಡೆದಿರುವಂತಹ ಘಟನೆಗಳೇನಿದ್ದಾವೆ, ಈ ಎಲ್ಲ ಘಟನೆಗಳು ಕೂಡ ಒಂದಕ್ಕೊಂದು ಒಂದಕ್ಕೊಂದು ಭಯಾನಕ ಬಿಚ್ಚಿ ಬೀಳಿಸುವಂಥ ಸಂಗತಿಗಳು ಎಲ್ಲದೂ ಕೂಡ ಸತ್ಯ. ಆದರೆ ಈ ಇಡೀ ಪ್ರಕರಣಗಳಲ್ಲಿ ಒಂದು ಕೇಸ್ ಏನಿದೆ, ಇದು ಬಹುಶಃ ಇಡೀ ಈ ಏನು ಆರೋಪ ಜೊತೆಗೆ ಆತ ಕೊಟ್ಟಿರುವಂಥ ದೂರು ಇವೆಲ್ಲದಕ್ಕೂ ಕೂಡ ಒಂದು ಪ್ರಮುಖವಾದಂತಹ ಬಲ ಆಗಲಿದೆ ಮತ್ತು ಸಂಚಲನಾತ್ಮಕವೂ ಕೂಡ ಆಗಬಹುದು. ಯಾಕಂತ ಹೇಳಿದ್ರೆ ಈಗ ಆ ಒಂದು ಕೇಸ್ನಲ್ಲಿ ಅಥವಾ ಆ ಒಂದು ಪ್ರಕರಣದಲ್ಲಿ ಸಾಕಷ್ಟು ವಿಚಾರಗಳು ಅಡಗಿದ್ದಾವೆ ಅನ್ನೋದು ಗೊತ್ತಾಗ್ತಿದೆ. ನಾನು ಯಾವ ವಿಚಾರದ ಬಗ್ಗೆ ಮಾತನಾಡ್ತಿದ್ದೀನಿ, ಏನು ಮಾತನಾಡ್ತಿದ್ದೀನಿ ಅನ್ನೋದು ಬಹುಶಃ ನಿಮಗೆ ಅರ್ಥ ಆಗ್ಲಿಕ್ಕಿಲ್ಲ. ನಾನು ಹೇಳ್ತಾ ಇರುವಂಥದ್ದು, ಈಗ ದೂರುದಾರ ಒಂದಷ್ಟು ಹೆಣಗಳನ್ನು ಹೂತಿಟ್ಟಿದ್ದಾನೆ, ಕರೆಕ್ಟ್ ಅಲ್ವಾ? ಅದರಲ್ಲಿ ಒಂದು ಹೆಣ ಅತ್ಯಂತ ಪ್ರಮುಖವಾಗ್ತದೆ. ಅದು ನಾವು ನೀವು ಯಾವರೇ ಕೇಳಿದ್ರು ಕೂಡ ಒಂದು ಕ್ಷಣ ನಮ್ಮ ಹೃದಯ, ಕಲ್ಲು ಹೃದಯವು ಕೂಡ ಕರಗಬೇಕು ಅಂಥದ್ದು ಸ್ಟೋರಿ ಅದು. ಅದನ್ನು ಕೂಡ ಹೇಳ್ತಾ ಮತ್ತು ಆ ಪ್ರಕರಣ ಯಾವುದು ಅಂತೇಳಿ ಹೇಳ್ತೀನಿ. ಅದು ಈ ಒಂದು dharmastala ಭಾಗದಲ್ಲಿ ಅಲ್ಲೇ ಒಂದು ಸಮೀಪದಲ್ಲಿರುವಂಥ ಪೆಟ್ರೋಲ್ ಬಂಕ್, ಪೆಟ್ರೋಲ್ ಬಂಕ್ನ ಸಮೀಪ ಈತ ಮಣ್ಣು ಮಾಡಿರುವಂತಹ ದೇಹ ಕೇಳಿದ್ರೆ, ಅಥವಾ ಆ ಒಂದು ದುರಂತ ಅಂತ್ಯವನ್ನು ಕಂಡಂತಹ ಮಗು ಯಾವುದು ಅಂತೇಳಿ ಕೇಳಿದ್ರೆ ಕೇವಲ ಹತ್ತರಿಂದ ಹನ್ನೆರಡು ವರ್ಷದ ಮಗು ಕಣ್ರಿ. ಅಲ್ಲಿ ಆ ದೂರುದಾರ, ಈಗ ಈ ಇಡೀ ಪ್ರಕರಣದ ಸೂತ್ರಧಾರ ಮತ್ತು ದೂರುದಾರ ಇದನ್ನಲ್ಲ, ಆತ ಮಣ್ಣು ಮಾಡಿರುವಂಥ ಪ್ರಕರಣ ಇದು. ಆತ ಹೇಳಿರುವಂಥ ಹೇಳಿಕೆ ಮತ್ತು ಅದಕ್ಕೆ ಸಿಕ್ಕುವಂಥ ಸಾಕ್ಷಿ, ಅದೇನಾದ್ರು ಸಾಕ್ಷಿ ಸಿಕ್ತು ಅಂತ ಹೇಳಿದ್ರೆ ಇಡೀ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಗುತ್ತೆ ಅಂತೇಳಿ ಒಂದು ನಂಬಲಾಗಿದೆ. ಯಾಕೆ ಹೇಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ನಾನು ಆರಂಭದಲ್ಲೇ ಹೇಳಿದಂತೆ ಇಲ್ಲಿ dharmastala ದಲ್ಲಿ ಮಣ್ಣಾಗಿರುವಂತಹ ದೇಹಗಳು ಒಂದು ಭಾಗ ಆದರೆ, ಮತ್ತೊಂದು ಕಡೆ ಇಲ್ಲಿ ಮಣ್ಣಾಗಿರೋದ್ರ ಜೊತೆಗೆ ಅಲ್ಲಿ ಮಣ್ಣಾಗಿ ಹೋಗಿರುವಂಥ ಸತ್ಯಗಳು ಕೂಡ ಮತ್ತೊಂದು ಭಾಗ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ದೇಹಗಳು ಇಲ್ಲಿ ಮಣ್ಣಾಗಿ ಹೋಗಿದ್ದಾವೆ. ಆ ಮಣ್ಣಾಗಿರುವಂಥ ಒಂದೊಂದು ದೇಹಗಳು ಕೂಡ ಯಾವ ರೀತಿ ಪರಿಣಾಮಕಾರಿಯಾಗಿರ್ತವೆ ಅಂತ ಹೇಳಿದ್ರೆ ಬಹುಶಃ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಒಂದು ರೀತಿಯಲ್ಲಿ ಈ ದೇಹಗಳು ಒಂದೊಂದು ಒಂದೊಂದರ ಸುಳಿವನ್ನು ಕೂಡ ಕೊಡುತ್ತವೆ. ಆರಂಭದಲ್ಲೇ ಈ ದೂರುದಾರ ಹೇಳಿದಂತೆ ಅಥವಾ ದೂರಲ್ಲಿ ಉಲ್ಲೇಖ ಮಾಡಿರುವಂತೆ ಈತ ಮಣ್ಣು ಮಾಡಿರೋದು ಒಂದು ಎರಡು ದೇಹಗಳನ್ನಲ್ಲ, ನೂರಕ್ಕೂ ಹೆಚ್ಚು ದೇಹಗಳನ್ನು ಈತ ಮಣ್ಣು ಮಾಡಿದ್ದಾನೆ. ಈ ಮಣ್ಣು ಮಾಡಿರುವಂಥ ದೇಹಗಳು ಕರಾಳ ಸತ್ಯವನ್ನ ಹೊರಜಗತ್ತಿಗೆ ಹೇಳ್ತಾ ಇದ್ದೆ. ಈ ಒಂದೊಂದು ಮಣ್ಣು ಮಾಡಿರುವಂತಹ ದೇಹಗಳು ಕೂಡ ಬಹುಶಃ ಬೆಚ್ಚಿ ಬೀಳಿಸುವಂಥ ಸಂಗತಿಯನ್ನ ತೆರೆದಿಡಬಹುದು, ಸರಿಯಾಗಿ ತನಿಖೆ ನಡೀತು ಅಂತ ಹೇಳಿದ್ರೆ, ಸತ್ಯ ಹೊರಗಡೆ ಬಂತು ಅಂತ ಹೇಳಿದ್ರೆ. ಆದರೆ ಈಗ ಒಂದು ಪ್ರಶ್ನೆ ಈಗ ಹೇಳುತ್ತೆ, ಏನು ಈ ದೂರುದಾರ ಕೊಟ್ಟಿರುವಂತಹ ಅಥವಾ ದೂರುದಾರ ಈಗ ತೋರಿಸಿರುವಂತಹ ಅಷ್ಟು ಜಾಗಗಳಲ್ಲಿ ಸಿಗುವಂತಹ ಸಾಕ್ಷಿಗಳು ಯಾಕೆ ಅಷ್ಟು ಪ್ರಮುಖ ಆಗಿರುತ್ತೆ ಮತ್ತು ಅದರಲ್ಲಿ ಯಾವ ಸಾಕ್ಷಿ ಸಿಗಬಹುದು ಅಂತೇಳಿ. ಈಗ ಬೇಸಿಕ್ ಇನ್ಫಾರ್ಮೇಷನ್ನ ಪ್ರಕಾರ ಈಗ ಅವನು ಸೋಮವಾರ ಹದಿಮೂರು ಜಾಗಗಳನ್ನು ತೋರಿಸಿದಾನಲ್ಲ, ಈ ಹದಿಮೂರು ಜಾಗಗಳಲ್ಲಿ ಹದಿಮೂರು ಜಾಗಕ್ಕೂ ಕೂಡ ಪೊಲೀಸರು ಹೋಗ್ತಾರೆ, ಅಲ್ಲಿನ ದೇಹಗಳನ್ನು ತೆಗಿತಾರೆ, ಎಫ್ ಎಸ್ ಎಲ್ಗೆ ರವಾನಿಸ್ತಾರೆ, ಅದರಲ್ಲಿ ಸಿಗುವಂಥ ಮಾಹಿತಿಯನ್ನು ಸಂಗ್ರಹಿಸ್ತಾರೆ. ಬಟ್ ಒಂದು ಕಲ್ಲೇರಿಯ ಪೆಟ್ರೋಲ್ ಬಂಕ್ ಸಮೀಪ ಇರುವಂತಹ ಒಂದು ದೇಹ ಇದೆಯಲ್ಲ, ಇದು ಈ ಪ್ರಕರಣದ ಪ್ರಮುಖ ಸಾಕ್ಷಿ ಆಗಬಲ್ಲದು ಅಂತ ಹೇಳಿ ನಂಬಿಕೆಯನ್ನು ಇಡಲಾಗಿದೆ. ಇದು ಎರಡ್ ಸಾವಿರದ ಹತ್ತರಲ್ಲಿ ನಡೆದಂಥ ಘಟನೆ. ಆ ಘಟನೆಯ ಒಂಚೂರು ಹಿನ್ನೆಲೆಯನ್ನು ನಿಮಗೆ ಹೇಳ್ಬಿಡ್ತೀನಿ.
ಎರಡು ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿಯೊಬ್ಬರನ್ನ ಪೆಟ್ರೋಲ್ ಬಂಕ್ ಸಮೀಪ, ಕಲ್ಲೇರಿಯ ಪೆಟ್ರೋಲ್ ಬಂಕ್ ಸಮೀಪ ಇದೇ ದುರುಳ ಮಣ್ಣು ಮಾಡಿರ್ತಾನೆ. ಯಾಕೆ ಈತ ನನ್ನ ದುರುಳ ಅಂತಲೂ ಕೂಡ ಹೇಳ್ತೀನಿ ಅಂದರೆ, ನಾನು ಆರಂಭದಲ್ಲಿ ಹೇಳ್ತೀನಲ್ಲ, ಈಗ ಈತ ಹೊರಗಡೆ ಬಂದಿರ್ಬೋದು, ದೂರನ್ನು ಕೊಟ್ಟಿರ್ಬೋದು, ಎಲ್ಲವೂ ಕೂಡ ಮಾಡ್ತಿರ್ಬೋದು. ಆದರೆ ಈ ಪೆಟ್ರೋಲ್ ಬಂಕ್ನ ಸಮೀಪ, ಅಂದರೆ ಈ dharmastala ದಿಂದ ಜಾಸ್ತಿ ದೂರನೂ ಇಲ್ಲ, ಅಲ್ಲೇ ಹತ್ತಿರ ಇರುವಂಥದ್ದು, ಅಲ್ಲಿ ಈತ ಮಣ್ಣು ಮಾಡಿರ್ತಾನೆ. ಯಾಕೆ ಅಂತ ಹೇಳಿದ್ರೆ, ಆ ದೊಡ್ಡ ಮನುಷ್ಯರಿದಾರಲ್ಲ, ದೊಡ್ಡ ಮನುಷ್ಯರು, ದುರುಳ ದೊಡ್ಡ ಮನುಷ್ಯರು, ಅವರ ಆದೇಶದ ಪ್ರಕಾರ ಇವನು ಹೋಗಿ ಅಲ್ಲಿ ಪಾಪ ಮಣ್ಣು ಮಾಡಿ ಬಂದಿರ್ತಾನೆ. ಮಣ್ಣು ಮಾಡುವಂಥ ಸಂದರ್ಭದಲ್ಲಿ ಈತ ಏನು ಮಾಡಿರ್ತಾನೆ, ಅವರ ಅಪ್ಪಣೆಯಂತೆ, ಅವರ ಕಟ್ಟಪ್ಪಣೆಯಂತೆ ಬ್ಯಾಗ್ ಮತ್ತು ಆ ಮಗುವಿನ ಸಮವಸ್ತ್ರ ಸಮೇತ, ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎರಡು ಸಾವಿರದ ಹತ್ತರಲ್ಲಿ ನಡೆದಂಥ ಘಟನೆ, ಸುಮಾರೊಂದು ಹತ್ತರಿಂದ ಹನ್ನೆರಡು ವರ್ಷದ ಬಾಲಕಿ ಆಕೆ, ಆಕೆಯ ಸಮವಸ್ತ್ರ ಮತ್ತು ಬ್ಯಾಗ್ ಸಮೇತ ಮಣ್ಣು ಮಾಡಬೇಕು ಅಂತೇಳಿ ಹೇಳಿರ್ತಾನೆ. ನೋ, ಬಹುಶಃ ನಿಮಗೆ ನೆನಪಿರ್ಬೋದು, ಆತ ದೂರಲ್ಲಿ ಉಲ್ಲೇಖ ಮಾಡಿದ್ದಾನೆ, ಅದೆಷ್ಟೋ ದೇಹಗಳಲ್ಲಿ ಬಟ್ಟೆ ಇರಲಿಲ್ಲ, ಒಳ ಉಡುಪು ಇರಲಿಲ್ಲ, ಈ ರೀತಿ ವಿಚಿತ್ರ ವಿಚಿತ್ರವಾಗಿ ನೋಡಿದ್ದಾನೆ. ಆದರೆ ಇಲ್ಲಿ ಈ ಹೆಣ್ಮಗಳನ್ನ ಈ ದುರುಳರು ಬಳಕೆ ಮಾಡ್ಕೊಂಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ ಆಕೆ ಮೇಲೆ, ಆಕೆಯ ಜೀವವನ್ನು ಕೂಡ ತೆಗೆದಿದ್ದಾರೆ. ತೆಗೆದಿದ್ದು ಮಾತ್ರವಲ್ಲದೆ ಮತ್ತೆ ವಾಪಸ್ಸು ಸಮವಸ್ತ್ರಗಳನ್ನು ಆಕೆಗೆ ಹಾಕಿ ಬ್ಯಾಗ್ ಎಲ್ಲವನ್ನು ಕೂಡ ಅಲ್ಲೇ ಬಿಟ್ಬಿಟ್ಟು ಈತನಿಗೆ ಫೋನ್ ಮಾಡಿದ್ದಾರೆ, ಗುರು ನೀನು ಅಲ್ಲಿ ಹೋಗಬೇಕು, ಮಣ್ಣು ಮಾಡಬೇಕು ಅಂತೇಳಿ. ಇವನು ಹೋಗಿ ನೋಡಿದ್ರೆ ಇವನಿಗೆ ಒಂದು ಕ್ಷಣ ಏನು ಮಾಡಬೇಕು ಅಂತೇಳಿ ಗೊತ್ತಾಗಿಲ್ಲ, ಆ ಮಟ್ಟಿಗೆ ಆಗತ್ತೆ ಇವನಿಗೆ. ಅಯ್ಯೋ ದೇವ್ರೆ, ಎಂಥ ಶಿಕ್ಷೆಯನ್ನು ನನಗೆ ಕೊಟ್ಟೆ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾನೆ. ನಂತರ ಅಲ್ಲೇ ಒಂದು ಚಿಕ್ಕ ಗುಂಡಿಯನ್ನು ತೆಗಿತಾನೆ. ಅವರ ಹೇಳಿದಂತೆಯೇ ಸಮವಸ್ತ್ರ ಮತ್ತು ಬ್ಯಾಗ್ನ ಸಮೇತ ಅಲ್ಲಿ ಮಣ್ಣು ಮಾಡಿ ಹೋಗ್ತಾನೆ. ಇದು ಎರಡು ಸಾವಿರದ ಹತ್ತರಲ್ಲಿ ನಡೆದಂಥ ಘಟನೆ. ಈಗ ಈ ಇಡೀ ಈಗ ದೂರು ಮತ್ತು ಆ ದೂರಿನ ಸಂಬಂಧ ಆ ಜಾಗಗಳ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಈ ಜಾಗ ಇದೆಯಲ್ಲ, ಕಲ್ಲೇರಿಯ ಪೆಟ್ರೋಲ್ ಬಂಕ್ ಸಮೀಪದ ಈ ಜಾಗ, ಇದು ಪ್ರಮುಖ ಆಗ್ತದೆ. ಯಾಕಂತ ಹೇಳಿದ್ರೆ, ಒಂದು ಎಫ್ ಎಸ್ ಎಲ್ನ ತಜ್ಞರು ಹೇಳೋ ಪ್ರಕಾರ ಒಂದು ವೇಳೆ ಬ್ಯಾಗ್ ಅಥವಾ ಬ್ಯಾಗ್ನಲ್ಲಿರುವಂಥ ಯಾವುದಾದ್ರೂ ಒಂದು ವಸ್ತು ಪ್ರಮುಖ ಸಾಕ್ಷಿಯಾಗಿ ಲಭ್ಯವಾಯಿತು ಅಂತ ಹೇಳಿದ್ರೆ ಇಡೀ ಪ್ರಕರಣಕ್ಕೆ ಮರುಜೀವ ಸಿಗ್ತದೆ ಒಂದು. ಇನ್ನು ಬಟ್ಟೆ ಕಂಪ್ಲೀಟಾಗಿ ಈಗ ಎರಡು ಸಾವಿರದ ಹತ್ತರಲ್ಲಿ ನಡೆದಂಥ ಘಟನೆ ಆಗಿರೋದ್ರಿಂದ ಹೇಳಕ್ ಸಾಧ್ಯವಿಲ್ಲ, ಏನು ಬೇಕಾದರೂ ಕೂಡ ಆಗ್ಬೋದು. ಹದಿನೈದು ವರ್ಷ ಆಗಿದೆ. ಒಂದು ವೇಳೆ ಏನಾದರೂ ಸ್ವಲ್ಪ ಅಳಿದು ಉಳಿದು ಸ್ವಲ್ಪ ಏನಾದರೂ ಸಾಕ್ಷಿ ಸಿಕ್ತು ಅಂತೇಳಿ ಹೇಳಿದ್ರೂ ಕೂಡ ಅದು ಇಡೀ ಪ್ರಕರಣದ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಹಾಗಾಗಿನೇ ನಾನು ಆರಂಭದಿಂದನೂ ಕೂಡ ಹೇಳ್ತಿರೋದು, ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಕೇಸ್. ಯಾಕಂತ ಹೇಳಿದ್ರೆ ಅವತ್ತು ಅವತ್ತು ಸರಿಯಾಗಿ ತನಿಖೆಯನ್ನು ಮಾಡಿ ಒಂದು ವೇಳೆ ಇವೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಿದಿದ್ರೆ ಪೊಲೀಸರು, ಎಲ್ಲದೂ ಕೂಡ ಕರೆಕ್ಟಾಗಿ ಈ ಘಟನೆಗಳು ನಡೀತಾನೆ ಇರಲಿಲ್ಲ. ಬಟ್ ಆದರೆ ಪೊಲೀಸರು ಏನು ಮಾಡ್ತಿದ್ರು, ಈ ಯಾವ ಪ್ರಕರಣಕ್ಕೂ ಕೂಡ ಇನ್ವಾಲ್ವ್ ಆಗ್ತಿರ್ಲಿಲ್ಲ. ಅಲ್ಲಿ ದೌರ್ಜನ್ಯ ನಡೀತಿತ್ತು, ಇಲ್ಲಿ ಇವನು ಬಂದು ಮಣ್ಣು ಮಾಡ್ತಿದ್ದ, ಇವನಿಗೆ ಆದೇಶವನ್ನು ಕೊಡ್ತಿದ್ರು. ಪ್ರಶ್ನೆ ಮಾಡಿದ್ರೆ ನಿನಗೂ ಇದೇ ಪರಿಸ್ಥಿತಿ ಬರುತ್ತೆ, ಯೋಚನೆ ಮಾಡು ಅಂತಲೂ ಕೂಡ ಹೇಳ್ತಿದ್ರು. ಹಾಗಾಗಿ ಈತನು ಕೂಡ ಏನೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ. ಈ ಹೆಣ್ಮಗು ಇತ್ತು, ಈ ಹತ್ತರಿಂದ ಹನ್ನೆರಡು ವರ್ಷದ ಹೆಣ್ಮಗು ಏನಿದೆ, ಈ ಹೆಣ್ಮಗುವಿನ ದೇಹವನ್ನು ಕಲ್ಲೇರಿಯ ಪೆಟ್ರೋಲ್ ಬಂಕ್ನ ಸಮೀಪನೇ ಮಣ್ಣು ಮಾಡಿದಾರಂತೆ. ಆ ದೇಹ ಸಿಕ್ತು ಅಂತ ಹೇಳಿದ್ರೆ, ಅದರಲ್ಲಿ ಒಂದಷ್ಟು ಸಾಕ್ಷಿಗಳು ಸಿಕ್ತು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಬ್ಯಾಗಲ್ಲಿ ಬುಕ್ಕೋ ಅಥವಾ ಬೇರೆ ಏನೋ ಒಂದು ವಸ್ತು ಇತ್ತು, ಅದು ಏನೂ ಕೂಡ ಹಾಳಾಗದೆ ಹಾಗೆ ಇತ್ತು ಅಂತ ಹೇಳಿದ್ರೆ ಅದು ಇಡೀ ಪ್ರಕರಣದ ದಿಕ್ಕನ್ನೇ ಬದಲಾಯಿಸುತ್ತೆ. ಈ ಪ್ರಕರಣದಲ್ಲಿ ತಪ್ಪು ಯಾರೇ ಮಾಡಿದರೂ ಕೂಡ ಅವ್ರಿಗೆ ಶಿಕ್ಷೆ ಆಗುತ್ತೆ, ಆಗಬೇಕು. ಆ ರೀತಿ ಆಗುವಂತೆ ನಮ್ಮೆಲ್ಲರದು ಕೂಡ ಹೋರಾಟ ಇರಲಿ. ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ನಮಗೆ ದ್ವೇಷನೂ ಇಲ್ಲ, ಸಿಟ್ಟು ಇಲ್ಲ, ಅಸೂಯೆನೂ ಇಲ್ಲ. ಇಲ್ಲಿ ಇರುವಂಥದ್ದು ಎಲ್ರಿಗೂ ಕೂಡ ಒಂದೇ ನ್ಯಾಯ ಸಿಗಬೇಕು, ನಿಜವಾದಂಥ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು. ಅದು ಆಗುತ್ತಾ ಕಾದು ನೋಡಬೇಕು. ಜೊತೆಗೆ ಈ ಪ್ರಕರಣ ಹೊರಗಡೆ ಬಂದ ಮೇಲೆ ಯಾವ ರೀತಿ ಸಂಚಲನ ಆಗುತ್ತೆ ಅನ್ನೋದನ್ನು ಕೂಡ ನಿರೀಕ್ಷೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಈ ಇಡೀ ಪ್ರಕರಣ ಈಗ ನೂರು ನೂರೈವತ್ತು ದೇಹ ಒಂದು ಕಡೆ ಆದರೆ ಈ ಒಂದು ಪ್ರಕರಣದ ತೂಕನೇ ಮತ್ತೊಂದು ಕಡೆ. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಈ ಪ್ರಕರಣ ಭೀಕರತೆಯನ್ನು ಪಡ್ಕೊಂಡಿದೆ. ನೀವು ಯೋಚನೆ ಮಾಡಿ, ನಮ್ಮ ಮಕ್ಕಳೇ ಹತ್ತರಿಂದ ಹನ್ನೆರಡು ವರ್ಷದ ಮಕ್ಕಳು ಇನ್ನೂ ಕೂಡ ಸರಿಯಾಗಿ ಅವರ ಮೆಚುರಿಟಿ ಲೆವೆಲ್ ಕೂಡ ಬೆಳೆದಿರಲ್ಲ. ಅಂತಹ ಮಕ್ಕಳು ಅವ್ರಿಗೆ ಏನು ಎಂತ ಅನ್ನೋದೇ ಗೊತ್ತಿರಲ್ಲ. ಅಂಥವರ ಮೇಲೆ ಹೋಗಿ ದೌರ್ಜನ್ಯವನ್ನು ಮಾಡ್ತಾರೆ. ಆ ದೌರ್ಜನ್ಯ ಮಾಡಿದ ಮಾತ್ರವಲ್ಲದೆ ಅವರ ಜೀವವನ್ನು ಕೂಡ ತೆಗಿತಾರೆ ಅಂತ ಹೇಳಿದ್ರೆ ಇವರೆಂಥ ರಾಕ್ಷಸರು ಅನ್ನೋದನ್ನು ಯೋಚನೆ ಮಾಡಿ. ಇದು ಯಾರೇ ಆಗಿರ್ಬೋದು, ಈ ಪ್ರಕರಣದಲ್ಲಿ ಅದು ಯಾರೇ ತಪ್ಪು ಮಾಡಿರ್ಬೋದು, ಅವ್ರೆಂಥ ರಾಕ್ಷಸರು ಅನ್ನೋದನ್ನು ನೀವು ಯೋಚನೆ ಮಾಡಿ. ಅವತ್ತು ಪೊಲೀಸರು ಅಲರ್ಟ್ ಆಗಿದ್ದಿದ್ರೆ, ಅವತ್ತೇ ಕರೆಕ್ಟಾಗಿ ತನಿಖೆಗಳು ನಡೆದಿದ್ದಿದ್ರೆ ಬಹುಶಃ ಇವತ್ತು ಇಂಥ ಪರಿಸ್ಥಿತಿಗಳೇ ನಿರ್ಮಾಣ ಆಗ್ತಿರ್ಲಿಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಲೇಬೇಕು. ಈ ನಡುವೆ ಕೆಲವು ಕಿಡಿಗೇಡಿಗಳು ಕೆಲವು ಕಿಡಿಗೇಡಿಗಳು ಯಾಕಂತ ಹೇಳಿದ್ರೆ ಈ ಪದವನ್ನು ಬಳಸೋದಕ್ಕೂ ಕೂಡ ಕಾರಣ ಇದೆ. ಇಲ್ಲಿ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಬೇಕು ಕರೆಕ್ಟ್ ರೀ. ಆದರೆ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳುವಂಥ ಹಂತದಲ್ಲಿ ಇಲ್ಲಿ ಪ್ರಕರಣವನ್ನೇ ತಿರುಚುವಂಥ ಕೆಲಸವನ್ನು ಕೂಡ ಕೆಲವರು ಮಾಡ್ತಿದ್ದಾರೆ. ಆತ ಮುಸ್ಲಿಂ ಅಂತೆ, ಆತ ಕ್ರಿಶ್ಚಿಯನ್ ಅಂತೆ, ಆತ ಕೇರಳದ ಒಂದು ಫಂಡಿಂಗ್ನಲ್ಲಿ ಈ ರೀತಿ ಮಾಡ್ತಿರೋದಂತೆ, ಹಾಗಂತೆ ಹೀಗಂತೆ ಅಂತಲೂ ಕೂಡ ಕೆಲವರು ರಾಜಕೀಯ ಲಾಭಕ್ಕೆ, ತಮ್ಮ ಸ್ವಾರ್ಥಕ್ಕೆ, ಪ್ರಚಾರಕ್ಕೆ ಮಾಡ್ತಿದ್ದಾರೆ. ನಾನು ಹೇಳೋದು ಅಂಥವ್ರಿಗೆ ಸೊಪ್ಪು ಹಾಕೋದು ಕೂಡ ಬೇಡ. ಅಂಥವರ ಪ್ರಚಾರವನ್ನು ಕೂಡ, ಅಂದರೆ ಅವ್ರು ಆ ರೀತಿ ಹೇಳಿದ್ರೆ ಅದಕ್ಕೆ ಪ್ರಚಾರ ಕೊಟ್ಟರೆ ತಾನೇ, ಎಂಟರ್ಟೈನ್ಮೆಂಟ್ ಮಾಡಿದ್ರೆ ತಾನೇ, ಬಿಟ್ಟು ಬಿಡಬೇಕು. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ ಅನ್ನೋ ರೀತಿಯಲ್ಲಿ ಬಿಟ್ಟು ಬಿಡಬೇಕು. ಅದೇ ಅವ್ರಿಗೆ ಕೊಡುವಂತಹ ಒಳ್ಳೆ ಗೌರವ ಅಂತೇಳಿ ಅನಿಸುತ್ತೆ, ಅಂತಹ ನಾಲಾಯಕಗಳಿಗೆ ಕೊಡುವಂಥ ಗೌರವ ಅಂತೇಳಿ. ಯಾಕಂತ ಹೇಳಿದ್ರೆ ಈ ಪ್ರಕರಣದಲ್ಲಿ ಎಲ್ಲರ ಉದ್ದೇಶ ಏನು, ಹೋರಾಟ ಏನು, ನ್ಯಾಯ ಸಿಗಲಿ ಅಂತೇಳಿ. ಅದನ್ನು ಬಿಟ್ಕೊಂಡು ಅದನ್ನು ಕೂಡ ಡೈವರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಹೊಟ್ಟೆಗೆ ಅನ್ನ ತಿನ್ನೋರಾ ಅಥವಾ ಬೇರೆ ತಿನ್ನೋರಾ? ನೀವೇ ಅವ್ರಿಗೆ ಕೇಳಬೇಕಾಗಿರುವಂಥ ಪ್ರಶ್ನೆಯನ್ನು ಕೇಳಿಬಿಡಿ ಒಂದ್ಸಲ. ಓವರಾಲ್ ಆಗಿ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎರಡು ಸಾವಿರದ ಹತ್ತರಲ್ಲಿ ನಡೆದಂಥ ಘಟನೆ ಮತ್ತು ಈ ಘಟನೆ ಎಷ್ಟರ ಮಟ್ಟಿಗೆ ಈ ಇಡೀ ಪ್ರಕರಣವನ್ನು ಟರ್ನಿಂಗ್ ಪಾಯಿಂಟ್ ಆಗಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.